ಕಾಂಗ್ರೆಸ್ ತೊರೆದು ಗುರುಪಾದ ಸ್ವಾಮಿರವರು bjp ಸೇರ್ಪಡೆಯಾಗಿದ್ದಾರೆ. ಇನ್ನು ಈ ಕುರಿತು ಟಿ ನರಸೀಪುರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷದಲ್ಲಿ ಮೂಲ ಕಾಂಗ್ರೆಸ್ಸಿಗರಿಗೆ ಮಾನ್ಯತೆ ಇಲ್ಲ. ಮೈಸೂರು ಮಹಾರಾಜರ ಕೊಡುಗೆ ರಾಜ್ಯಕ್ಕೆ ಅಪಾರ. ಮೈಸೂರು ಮಹಾರಾಜರ ದತ್ತುಪುತ್ರ ಯದುವೀರ್ ಮತ್ತು ಸರಳ ಸಜ್ಜನಿಕೆಯ ರಾಜಕಾರಣಿ ಬಾಲರಾಜ್ ಅವರು ಸಂಸದರಾಗಬೇಕು ಮತ್ತು ದೇಶದ ಹಿತದೃಷ್ಟಿಯಿಂದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಮೂರನೇ ಬಾರಿ ಪ್ರಧಾನಿಯಾಗಬೇಕು ಎಂದರು. ಇನ್ನು ಯುವ ನಾಯಕ ಬಿವೈ ವಿಜಯೇಂದ್ರ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಎಂಬ ಸದುದ್ದೇಶದಿಂದ bjp ಸೇರ್ಪಡೆಯಾಗಿದ್ದೇನೆ. ರಾಜ್ಯದ ಜನತೆ bjpಗೆ ಮತ ನೀಡಬೇಕೆಂದು ಮನವಿ ಮಾಡಿದರು.
ದೂರವಾಣಿ ಮುಖಾಂತರ ವೈಯಕ್ತಿಕವಾಗಿ ಭೇಟಿ ಮಾಡೋಕ್ಕೆ ಸಹ ಸಮಯ ಇಲ್ಲ. ಆದರೂ ಸಹ ಅವೆಲ್ಲ ಆಗಬೇಕು ಅಂದರೆ ಅದು ನಿಮ್ಮಿಂದ ಮಾತ್ರ ಸಾಧ್ಯ ಅಂತೇಳಿ ನಾನು ನಿಮ್ಮನ್ನೆಲ್ಲ ವಿನಯಪೂರ್ವಕವಾಗಿ ಗೌರವಪೂರ್ವಕವಾಗಿ ನಿಮ್ಮನ್ನೆಲ್ಲ ಕೇಳ್ಕೊಳ್ಳೋದ್ರ ಮುಖಾಂತರ ಒಬ್ಬ ಪ್ರಾಮಾಣಿಕ, ಒಬ್ಬ ವಿದ್ಯಾವಂತ, ಒಬ್ಬ ನೊಂದಿರುವಂಥ ರಾಜಕಾರಣಿ ಇರುವಂಥ ಬಾಲರಾಜ್ಗೆ ಅನುಕೂಲ ಆಗಲಿ. ಒಂದು ರಾಜರು ಈ ದೇಶಕ್ಕೆ, ಈ ರಾಜ್ಯಕ್ಕೆ ಕೊಡ್ಕೊಟ್ಟಿರುವಂಥ ಶ್ರೀಕಂಠದತ್ತ ಒಡೆಯರ ಸುಪುತ್ರರಾದಂಥ ಮಹಾರಾಜರ ಪುತ್ರರಿಗೆ ಅನುಕೂಲ ಆಗಲಿ. ಹಾಗೆ ಪಕ್ಷವನ್ನ, ಜನರನ್ನ ಯಾವಾಗಲೂ ತಳಮಟ್ಟದಿಂದ ಗುರುತಿಸಿರುವಂಥ ಕುಮಾರಸ್ವಾಮಿ ಅವರಿಗೆ ನಮ್ಮಿಂದ ಒಳ್ಳೇದಾಗಲಿ ಅಂತೇಳಿ ತಮ್ಮಗಳ ಮುಖಾಂತರ ಪ್ರಚಾರ ಮಾಡೋದ್ರ ಮುಖಾಂತರ ನನಗೆ ಎಲ್ಲ ಕಡೆ ಬೆಂಬಲ ಕೊಟ್ಟಿದ್ರಿ. ಅದರ ವಿಶೇಷವಾಗಿ ಟಿ ನರಸೀಪುರದ ಎಲ್ಲ ನಮ್ಮ ಪತ್ರಿಕಾ ಮಿತ್ರರು ಇವತ್ತು ತಾವೇನಾದ್ರು ಸುದ್ದಿಗಳು ಮಾಡಿದ್ರೆ ಬಹಳ ಅಚ್ಚುಕಟ್ಟಾಗಿ ಮಾಡ್ತೀರಿ. ಮೂಗುರಿನ ಶಕ್ತಿ ಕೇಂದ್ರದಲ್ಲಿ ಮಾಡಿರುವಂಥ ಕಾರ್ಯಕ್ರಮಗಳನ್ನು ಎಲ್ಲ ಪತ್ರಿಕೆಗಳಲ್ಲೂ ಬೇರೆ ನಮ್ಮ ಕ್ಷೇತ್ರಕ್ಕಿಂತನೂ ವಿಭಿನ್ನವಾಗಿ ಬರೆಯೋದ್ರ ಮುಖಾಂತರ, ವಿಭಿನ್ನವಾದ ಫೋಟೋಗಳನ್ನು ಹಾಕೋದ್ರ ಮುಖಾಂತರ, ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಮುಖಂಡಗಳನ್ನು ಹಾಕೋದ್ರ ಮುಖಾಂತರ ವಿಶೇಷವಾಗಿ ಈ ತಾಲೂಕಿನ ಪತ್ರಕರ್ತರು ತಾವು ಮಾಡ್ತೀರಿ ಅನ್ನೋ ಹೆಮ್ಮೆ ಇವತ್ತು ಸಹ ಆ ಪತ್ರಿಕೆಗಳಲ್ಲಿ ಬಂದಿರುವಂಥ ದೃಢಪಟ್ಟಿದೆ ಅಂತ ಈ ಸಂದರ್ಭ ಹೇಳ್ತಾ, ಇಪ್ಪತ್ತಾರನ ಚುನಾವಣೆ ಮುಗಿದ ಮೇಲೆ ನಾನು ಕೆ ಪಿ ಸಿ ಸಿಯಿಂದ ಅನೇಕ ಜಿಲ್ಲೆಗಳಿಗೆ ನಾವು ನಮ್ಮ ಸ್ನೇಹಿತರಿಂದ ಅಲ್ಲೂ ಸಹ ಎರಡನೇ ಹಂತದಲ್ಲಿ ಚುನಾವಣೆ ಮುಂದಿನ ತಿಂಗಳು ಏಳನೇ ತಾರೀಕು ನಡೆಯುವಂಥ ಚುನಾವಣೆಗಳಲ್ಲೂ ಸಹ ನಾವು ಮತ್ತು ನಮ್ಮ ತಂಡ ಇಪ್ಪತ್ತಾರು ಆದ ಮೇಲೆ ಇಪ್ಪತ್ತೇಳನೇ ತಾರೀಕಿಂದ ಮುಂದಿನ ತಿಂಗಳು ಐದನೇ ತಾರೀಕುವರೆಗೂ ಎರಡನೇ ಹಂತದ ನಮ್ಮ ರಾಜ್ಯದ ಚುನಾವಣೆಗೂ ಸಹ ನಾವು ಹೋಗ್ತಾ ಇದ್ದೀವಿ. ನಮ್ಮ ಸೇವೆಯನ್ನು ಪಕ್ಷಕ್ಕೋಸ್ಕರ ಮುಡುಪಾಗಿಡ್ತೀವಿ. ನಮ್ಮ ರಾಜಕಾರಣ bjp ಪಕ್ಷದೊಂದಿಗೆ ಮುಗೀತಿದೆ. ನಮಗೆ ಅಧಿಕಾರ ಸಿಗಲಿ ಸಿಗದೇ ಇರಲಿ, ಪಕ್ಷದಲ್ಲಿ ದುಡಿಯೋದು ಮನಸ್ಸಿಂದ ಬಂದಿದ್ದೀವಿ. ನಾವು ಯಾವುದ ಜಿಲ್ಲಾ ಪರಿಷತ್ ಆಗ್ಬೋದು, ತಾಲೂಕ್ ಪಂಚಾಯತಿ ಆಗ್ಬೋದು, ಅಥವಾ ಮುಂದಿನ ಇಪ್ಪತ್ತೆಂಟರ ಚುನಾವಣೆಯ ವಿಧಾನಸಭಾ ಆಕಾಂಕ್ಷಿಯೂ ಆಗಿರದೆ ಪಕ್ಷದ ಅಭ್ಯರ್ಥಿಗಳ ಗೆಲುವಿಗೆ ಈ ರಾಜ್ಯದಲ್ಲಿ bjp ಅಧಿಕಾರಕ್ಕೆ ಬರಬೇಕು. ಅದಕ್ಕೆ ಕುಮಾರಸ್ವಾಮಿ ದೇವೇಗೌಡರ ಆಶೀರ್ವಾದದಿಂದ ಬಿ ವೈ ವಿಜೇಂದ್ರ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅನ್ನೋ ಉದ್ದೇಶದಿಂದ ಈ ಚುನಾವಣೆಯ ಸಂದರ್ಭದಲ್ಲೇ ನಾವು ಸೇರಿಕೊಂಡು ಸರ್ಕಾರ ಇದ್ರೂ ಸಹ ಸರ್ಕಾರದ ಯಾವ ವಿಧವಾದ ಆಮಿಷಗಳಿಗೂ ನಾವು ಒಳಗಾಗ್ದೇನೆ ಇವತ್ತು ಸರ್ಕಾರ ಇಲ್ಲದೆ ಇರೋ ಪಕ್ಷಕ್ಕೆ ಈ ದೇಶದ ದೃಷ್ಟಿಯಿಂದ ಎಲ್ಲ ಜನಾಂಗವನ್ನು ತೆಗೆದುಕೊಂಡಿರುವಂಥ ಪಕ್ಷವನ್ನು, ದೇಶವನ್ನು ಮುನ್ನಡೆಸ್ತಿರುವಂಥ ಮೋದಿಯವರ ಜೊತೆ ನಾವು ರಾಜಕಾರಣವನ್ನು ಕೊನೆಗೊಳ್ಳಬೇಕು ಅಂತ ಪಕ್ಷಕ್ಕೆ ಸೇರಿದ್ದೀವಿ. ತಮ್ಮಗಳ ಆಶೀರ್ವಾದ, ತಮ್ಮ ಬೆಂಬಲ ಯಾವಾಗಲೂ ನನಗಿರಲಿ ಅಂತೇಳಿ ತಮ್ಮಗಳನ್ನು ಕೇಳ್ಕೊಳ್ತಾ, ಇವತ್ತು ಏನೊಂದು ಬಾಲರಾಜ್ ಇದ್ದಾರೆ, ಯದುವೀರ್ ಇದ್ದಾರೆ, ಅವರಿಗೆ ನಮ್ಮಗಳ ಮುಖಾಂತರ ಒಂದು ಪಕ್ಷದ ಗೆಲುವಿಗೆ ಒಂದು ಅವಕಾಶ ಆಗಲಿ. ಹಾಗೆ siddaramaiah ಸಾಹೇಬರು ಯಾವ ರೀತಿ ಮುಖ್ಯಮಂತ್ರಿ ಆದರು ಅನ್ನೋ ಭಾವನೆಯಿಂದ ನಾವು ಹೋಗಿ ಕೆಲಸ ಮಾಡಿದ್ವಿ, ಅದೇ ರೀತಿ ಭವಿಷ್ಯದಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿ ಆಗುವಂಥ ಅವಕಾಶ ಏನಾದ್ರು ಇದ್ರೆ ಅದು ಬಿ ವೈ ವಿಜೇಂದ್ರ ಅವರಿಗೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ವಿಜೇಂದ್ರ ಅವರು ಮುಖ್ಯಮಂತ್ರಿ ಆಗೋದಕ್ಕೆ, ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಈ ದೇಶದ ಪ್ರಧಾನಿಯಾಗೋದಕ್ಕೆ ಬಾಲರಾಜ್ ಅವರು, ಯದುವೀರ್ ಒಡೆಯರ್ ಅವರು, ಕುಮಾರಸ್ವಾಮಿ ಅವರು, ಇವರು ಮೂರು ಜನ ಅಭ್ಯರ್ಥಿಗಳಿಗೆ ನಮ್ಮ ಭಾಗದಲ್ಲಿ ನಮ್ಮ ಕೈಲಾದ ಮತಗಳನ್ನು ಕೊಡಿಸೋದ್ರ ಮುಖಾಂತರ ನಮ್ಮ ಅಳಿಲು ಸೇವೆಯ ಪಕ್ಷಕ್ಕೆ ಇರಲಿ ಅಂತೇಳಿ ನಾವೆಲ್ಲ ಕಡೆ ಪಕ್ಷಕ್ಕೆ ಸೇರಿದ ತಕ್ಷಣ ಪ್ರಚಾರ ಕಾರ್ಯ ಮಾಡುವ ಮುಖಾಂತರ ಪತ್ರಿಕೆ ಮಾಧ್ಯಮದ ಸ್ನೇಹಿತಗಳನ್ನ ತಮ್ಮಗಳ ಮುಖಾಂತರ ನಾವು ಪಕ್ಷವನ್ನು ಬಿಟ್ಟು bjp ಸೇರಿರೋಂಥದ್ದು.